ಇಂದು ಮದುವೆಯ ಹಬ್ಬ, ನಾಳೆ ವೈಕುಂಠ ತಿಥಿ, ಇಂದು ಮೃಷ್ಟಾನ್ನ ಸುಖ, ನಾಳೆ ಭಿಕ್ಷಾನ್ನ. ಇಂದು ಬರಿಯುಪವಾಸ, ನಾಳೆ ಪಾರಣೆಯಂತು, ಸಂದಿರುವುದನ್ನ ಋಣ ಮಂಕುತಿಮ್ಮ. ಯಾವ ಯಾವ ಬಗೆಯಲ್ಲಿ ನಮಗೆ ನಮ್ಮ ಪೂರ್ವಾರ್ಜಿತವಾದ ಅನ್ನದ ಸಾಲಗಳು ಸಲ್ಲುತ್ತವೆ ಎನ್ನುವುದನ್ನು ಈ ಪದ್ಯದಲ್ಲಿ ಸೊಗಸಾಗಿ ಚಿತ್ರಿಸಿದ್ದಾರೆ. ಇವತ್ತು ಮದುವೆಯ ಊಟ, ನಾಳೆ ಯಾರೋ ಒಬ್ಬರ ವೈಕುಂಠ ಸಮಾರಾಧನೆಯ ಊಟ. ಒಂದು ಹಿತವಾದದ್ದು, ಇನ್ನೊಂದು ಮನಸ್ಸಿಗೆ ಅಹಿತವಾದದ್ದು. ಆದರೆ ಎರಡೂ ಕರ್ತವ್ಯವೇ. ಇವತ್ತು ದೊರಕಿದ್ದು ಸೊಗಸಾದ ಭೋಜನ, ನಾಳೆ ಕೇವಲ ಭಿಕ್ಷಾನ್ನ. ಇವತ್ತು ಊಟಕ್ಕೆ ಏನೂ ಸಿಗಲೇ ಇಲ್ಲ, ಉಪವಾಸ. ನಾಳೆ ಒಳ್ಳೆಯ ಊಟ ಪುನಃ ದೊರಕಿದೆ. ಈ ರೀತಿಯಾಗಿ ನಮಗೆ ಸಲ್ಲುವ ಅನ್ನದ ಋಣಗಳು ಹೇಗಾದರೂ ಸಂದೇ ಸಲ್ಲುತ್ತದೆ ಎಂದಿದ್ದಾರೆ DVGಯವರು.